ಈಗ ದೋಣಿಯಲ್ಲಿ ಸಮುದ್ರಕ್ಕೆ ಹೋಗ್ಬೇಕಾದ್ರೆ ಇಲ್ಲಿಂದಲೇ ಎಂಟ್ರಿ,
ಹಾಂ, ಈ ಕಡೆ ರೈಟ್ ಸೈಡಾ?
ಸ್ಟ್ರೈಟ್ ಎಂಟ್ರಿ, ಸಮುದ್ರಕ್ಕೆ ಎಂಟ್ರಿ ಆಗ್ತಿದ್ದೀವಿ.
ಹಾಂ ಹಾಂ. Hello guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Chowkaasi Pravaasi, ನಾನಿಮ್ಮ ಹೇಮಂತ್ ನಾಯಕ್. ನಾನಿವಾಗ ಬಂದಿರತಕ್ಕಂಥ ಜಾಗ ಕುಂದಾಪುರ ಕೋಡಿ. ಕುಂದಾಪುರ ಕೋಡಿನಲ್ಲಿ ಡಾಲ್ಫಿನ್ಸ್ಗಳು ನೋಡೋ ಒಂದು ಪ್ಲೇಸ್ ಇದೆ. ಆ ಪ್ಲೇಸ್ಗೆ ನಾವೇನೋ ಡಾಲ್ಫಿನ್ ನೋಡ್ಲಿಕ್ಕೆ ಬರಬೇಕು ಅಂದರೆ ಅರ್ಲಿ ಮಾರ್ನಿಂಗೇನೆ ಬರಬೇಕು. 5 o'clock ಒಳಗಡೆ ಬರಬೇಕು, ಅಂದರೆ 5:30 6 o'clock ಒಳಗಡೆ ಬರಬೇಕು. ನನ್ನ ಮನೆ 5:30 ಬಿಟ್ಟು ಬಂದೆ. ಬನ್ನಿ ಹೋಗಿ ನೋಡೋಣ ಇವಾಗ ಡಾಲ್ಫಿನ್ಗಳು ಸಿಗುತ್ತಾ ಅಂತ.
ಇವರೇ ನಮ್ಮ ಹೀರೋ.
ಅವ್ರ ಹೆಸರು?
ಚಿಕ್ಕದಾಗೆಲ್ಲ ಹೊಟ್ಟೆ ಆಡ್ಕೊಂಡೆಲ್ಲ ಇದ್ವಿ.
ಹಾಂ ಅಣ್ಣ, ನಿಮ್ಮ ಹೆಸರು? ನಿಮ್ಮ ಹೆಸರು?
ಶರತ್ ಅಂತ.
ಶರತ್, ಓಕೆ. ಮುಂದೆ ಬರೋದಾ?
ಈ ಇದರಿಂದ ತುಂಬಾ ಅಡ್ವಾಂಟೇಜ್ ಇದೆ ಅವರು, ತುಂಬಾ ಅಂದ್ರೆ ನೇಚರ್ಗೆ, ಅಂದ್ರೆ ಇಲ್ಲಿನ ನೇಚರ್.
ಹಾಂ, ಇದು ಈ ಫ್ಲಡ್ ಆಗೋದೆಲ್ಲ ತಡೆಯೋದು ಇದೆ ಅಂತ. ಹಾಂ
ಫ್ಲಡ್ ಆಗೋದೆಲ್ಲ ತಡೆಯುತ್ತೆ, ಮತ್ತೆ ಇದು ಮರಳು ಇದು ಕೊರೆಯೋದು.
ಹಾಂ, ಕೊರತೆ ಸ್ಟಾರ್ಟ್ ಆಗಲ್ಲ, ಕಡಿಮೆ ಆಗುತ್ತೆ ಅದರಲ್ಲಿ. ಅದ್ರೊಳಗಡೆ ಹೋದ್ರೇ ಸ್ವರ್ಗ ಥರ ಫೀಲ್ ಆಗುತ್ತೆ. ಅದನ್ನ ಇಲ್ಲಿ ಹೋಗಿದ್ವಿ, ಯಾವುದು ಹೊನ್ನಾವರದಲ್ಲೂ ಚೆನ್ನಾಗಿದೆ, ಅಲ್ಲೂ ಹೋಗಿದ್ದೀವಿ.
1 ಅವರ್ದಲ್ಲಿ ಮ್ಯಾಂಗ್ರೋವ್ಸ್.
ಹಾಂ, ಮ್ಯಾಂಗ್ರೋವ್ ಫಾರೆಸ್ಟ್ ಒಳಗಡೆ ಹೋಗೋಣ ಬನ್ನಿ. ಅಲ್ಲಿ ಒಳಗಡೆನೇ ಇದ್ದೀನಿ, ಬಟ್ ಅದ್ರದ್ದು ವಿಸಿಬಿಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ಯಾಕಂದರೆ ಇಲ್ಲಿ ಇನ್ನೂ ನಾವು ಬಂದಿರೋದು ಅರ್ಲಿ ಮಾರ್ನಿಂಗ್, ಇನ್ನೂ ಸನ್ ರೈಸ್ ಆಗಿಲ್ಲ, ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇಷ್ಟೇ ರಿಟರ್ನಾ?
ಹಾಂ, ಅಲ್ಲ, ಅಲ್ಲಿ ರೌಂಡ್ ಹಾಕಿ ಹೊರಗಿಂದ ಬರ್ತದೆ, ಇಲ್ಲಿಂದ ಎಕ್ಸಿಟ್ ಆಗುತ್ತೆ,
ಹೌದಾ? ಹಾಂ ಹಾಂ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ನೀರೆಲ್ಲ ಕಡಿಮೆ ಆಗುತ್ತಲ್ಲ ಇಲ್ಲಿ?
ಕಡಿಮೆ ಆಗುತ್ತೆ. ಹೌದು,
ಒಳ್ಳೆ ಅಮೆಝಾನ್ ಫಾರೆಸ್ಟ್ ಒಳಗಡೆ ಹೋದಂಗೆ ಆಗ್ತಾ ಇದೆ ಇಲ್ಲ. Hello guys, welcome back to my YouTube channel. ನಾವು ಬಂದಿದ್ದು ಇವತ್ತು ಡಾಲ್ಫಿನ್ಸ್ ನೋಡೋಕ್ಕೆ ಕುಂದಾಪುರ ಕೋಡಿ ಹತ್ರ. ಬೆಳಿಗ್ಗೆ 5:30ಗೆ ಮನೆ ಬಿಟ್ಟಿದ್ದು. ರೈಡ್ ಮಾತ್ರ ಸೈಕಾಗಿದೆ.
ಸೀದಾ ಬ್ರೋ, ಇಲ್ಲಿ ಜಸ್ಟ್ ಬಂತು.
ಡಾಲ್ಫಿನ್ ಇಲ್ಲೇ ಬಂತಾ?
ಹಾಂ, ಇಲ್ಲೇ ಇದ್ರಲ್ಲೇ.
ನಾನು ಇವ್ರಿಗೆ welcome back ಮಾಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ, ಆಲ್ರೆಡಿ ಬಂದೈತೆ. ಏ ನಾವು ಡಾಲ್ಫಿನ್ ನೋಡೋಕ್ಕೆ ಅಂತ ಬಂದ್ವಿ, ಇಲ್ಲೇ ಎಲ್ಲ ಡಾಲ್ಫಿನ್ ಡೈವ್ ಹೊಡಿತಾ ಇದ್ದಾವೆ. ವಿಡಿಯೋ ಮಾಡ್ತೀನಿ ಇವಾಗ ಇರಿ. ಮತ್ತು ಅವರು ಡಾಲ್ಫಿನ್ ಎಲ್ಲ ಹೈಲಿ ಇಂಟೆಲಿಜೆಂಟ್, ಅದು ಹ್ಯೂಮನ್ ಇಂಟರಾಕ್ಷನ್ ಮಾಡ್ತವೆ ಚೆನ್ನಾಗಿ.
ಹಾಂ, ಅಲ್ಲಿ ಬ್ರೋ.
ಓ ಇಲ್ಲೇ ಇದೆ, ಏನೇನು ಎದುರುಗಡೆನೇ ಇದೆ ಡಾಲ್ಫಿನ್ಸ್. ಇರಪ್ಪ, ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಇವಾಗ. ಅದು ನೋಡಿ ಹೆಂಗೆ ಇಂಟ್ರಾಕ್ಟ್ ಮಾಡ್ತದೆ, ಜನಗಳು ಬಂತು ಅಂದ ತಕ್ಷಣ ಮೇಲೆ ಬರೋಕೆ ಸ್ಟಾರ್ಟ್ ಮಾಡ್ತವೆ. ಏ ಎಲ್ಲ ಇದಳ್ರು, ಇಲ್ಲಿ ಇಲ್ಲಿ ಇಲ್ಲಿ. ವಾವ್, ಇವ್ರು ಏನಾದ್ರು ಫೀಡ್ ಮಾಡ್ತಾರೆ ಅದಕ್ಕೆ ಮೇಲೆ ಬರಲಿಕ್ಕೆ? ಇಲ್ಲ ಅಲ್ಲ?
ಇಲ್ಲ,
ಏ ಜಂಪ್ ಮಾಡ್ರು, ಯಾವ ಕಡೆ ಕ್ಯಾಮ್ರಾ ಹಿಡಿಬೇಕು ಗೊತ್ತಾಗ್ತಿಲ್ಲ. ಒಂದು ಕಡೆ ಸನ್ರೈಸು, ಒಂದು ಕಡೆ ಡಾಲ್ಫಿನ್, ಯಾವ್ದು ನೋಡೋದು? ಎಲ್ಲಿ ಎಲ್ಲಿ ಎಲ್ಲಿ
ಎಲ್ಲಿ ಬ್ರೋ?
ಇಲ್ಲಿ ಇಲ್ಲಿ. ಅಯ್ಯಯ್ಯೋ,
ಕ್ಲೋಸ್.
ನಾನು ಎದ್ದು ನಿಂತ್ಕೊತೆ. ಅಲ್ಲಿ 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 ವಾವ್, ಎರಡು ಬಂತು ಒಟ್ಟಿಗೆ.
ಫುಡ್ ಅಂದ್ರೆ ಮೀನು ಹಾಕ್ರೆ ಬರ್ತದ?
ಮೀನ್ ಹಾಕೋದು
ಹೌದಾ?
ಅಯ್ಯೋ, ಹಂಗೆ ನಾವು ತಗೊಬರ್ಬೇಕಿತ್ತು ಮೀನು.
ಹಾ
ಇಲ್ಲೇ ಜಾಮ್ ಜಟ್ನಿ
ಹೌದಾ? ಛೇ, ಗೊತ್ತಾರ ತಗೊಬರ್ತಿದ್ದೆ ವಾರ. ಅದು ಮುಂಡಕ್ಕಿ ಅಲ್ಲ?
ಡಕ್ಕಿ ಎಲ್ಲ ತಿನ್ನೋದಿಲ್ಲ.
ಹೌದಾ?
ಏ ಅದು ಮೀನು, ಅದು ಡಾಲ್ಫಿನ್, ಅದು ಸಿಗೋದೇ ಇಲ್ಲ ಬಾಯಿಗೆ ಮಂಡಕ್ಕಿ. ಅಲ್ಲೇ ಅಲ್ಲೇ ಎರಡು.
ವಾವ್.
ಆ ಸನ್ರೈಸ್ಗೂ ಸಖತ್ತಾಗಿ ಕಾಣಿಸ್ತಾ ಇದೆ, ಅಷ್ಟು ದೂರ ಹೋಗಿದ್ದಾವೆ.
ಆ ಡೈವ್ ಎಲ್ಲ ಹೊಡುದಿಲ್ಲ ಮಗ ಮಾರ್ನಿಂಗ್ ಟೈಮ್?
ಆ
ಡೈವ್ ಎಲ್ಲ ಹೊಡುದಿಲ್ಲ ಮಾರ್ನಿಂಗ್ ಟೈಮ್?
ಮೇಲೆ ಎದ್ದೇಳುತ್ತಲ್ಲ, ಡೈವ್ ಹೊಡಿತಾವಲ್ಲ,
ಹಾರುತ್ತ ನಾಗ ಒಂದೊಂದ್ ಟೈಮ್ ಅದಕ್ಕೆ ಮೀನು ರಾಶಿ ಇದ್ರ ಕೂಡಲೇ ಹಾರುದೆ.
ಹಾಂ, ಓಕೆ ಓಕೆ. ಹೌದಲ್ಲ?
ಆ ಚೇಸ್ ಮಾಡ್ಲಿಕ್ಕೆ ಹೋಗ್ತಾವಲ್ಲ, ಅವಾಗ ಆರ್ತವೆಲ್ಲ.
ಹಾಂ ಹಾಂ, ಮೀನು ತರಬೇಕು.
ಹಾಂ,
ನೆಕ್ಸ್ಟ್ ಟೈಮ್ ನೀವು ನಿಮ್ಮ ಹೆಂಡತಿ ಜೊತೆ ಬರುವಾಗ ಮೀನು ತಗೊಂಡು ಬನ್ನಿ.
ಮೀನು ತಗೊಂಡ್ಬರ್ತೀನಿ, ಹೆಂಡ್ತಿ ಕರ್ಕೊಬರಲ್ಲ. ಇಲ್ಲಿ ಒಂದೇ ಕಡೆನ ಸೈಟ್ ಆಗೋದದ್ದು.
ಇಲ್ಲ ಅಲ್ಲ, ತುಂಬ ಕಡೆ ಆಗತ್ತೆ. ಮೀನಾಗಿ ಇಲ್ಲಿ ಇಲ್ಲಾಂದ್ರೆ ಅಳಿವೆ ಅಲ್ಲ.
ಹಾಂ, ಒಂದೆರಡು ಕಡೆ ಸಿಕ್ಕಿದ್ವು ಇಲ್ಲಿ ನೋಡ್ಲಿಕ್ಕೆ. ಇಲ್ಲೆಲ್ಲ ಎದಳು ಜಂಪ್ ಮಾಡಿ ಆ ಕಡೆಯಿಂದ ಒಂದು. ಇಲ್ಲಿ ಇಲ್ಲಿ ಎರಡು.
ಓ
ಅಲ್ಲಿ.
ಓ, ಇದೇನೋ ಜೋಡಿ.
ಹಾ,
ಒಂದು ನಾಲ್ಕೈದು ಇದು ಮರ ಹಿಂಡು ಯಪ್ಪ ಅದಕೊಂಡ್ರೆ ಎಂತ ಇಲ್ಲ ನಾನು ಎಂತ ಇದೆ ಫಸ್ಟ್ ಬಂದೇನೋ ಮರ,
ಹ್ಞೂ ಹೌದಾ?
ಇಲ್ಲಿ ಇಲ್ಲಿ ವಾವ್.
ಫಸ್ಟ್ ಎಲ್ಲಿ ಬಂದಿದ್ದೇನೋ
ಜಾಗ್ರತೆ, ಇದು ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ.
ಹಾಂ ಹಾಂ
ಅದ್ರಲ್ಲಿ ಊಟಿ ಆದಷ್ಟು ಕಾತಿಲ್ಲ ನಾಗ ಎಂತದ ಈ ನಮೂನೆ
ಹಾಂ, ಇದು ಸರಿ ಇವಾಗ.
ಆದಷ್ಟು ಇದ್ರ ಮೇಲೆ ಕಾಲು ಹಾಕಿ, ಅದು
ಹಾರುತ್ತಂದೆ.
ಹಾಂ,
ಗ್ರಿಪ್ ಇರ್ತದೆ.
ಫಸ್ಟ್ ಒಂದ್ ಮೂರ್ನಾಲ್ಕು ಬಂತೇನೋ ಅದ್ರಲ್ಲಿ ಊಟಿ ಆದಷ್ಟು ಕಾತಲ್ಲ ಎಂತದ ಅಬ್ಬಬ್ಬ ಹಾರುದ್ ಕಾಂತ್ಯ ಕಡೆಗೆ ಇದು ಉಲ್ಟಾ ಎಲ್ಲ ಮನೆ ಕಂಡೆಲ್ಲ ಇದು ಮೂಗು ಇದು ತಲೆ ಮಾತ್ರ ಹಿಂಗ್ ಮಾಡುದ.
ಹಾಂ, ಹೌದಾ? ಹೌದಾ? ದೊಡ್ಡದಾ? ಹೌದಾ?
ಸ್ವಲ್ಪನೇ ಆಕ್ಟಿಂಗ್ ಮಾಡುದಲ್ಲ, ಕಸ್ಟಮರ್ ತಲೆ ತಿರುಗಿ
ಹೌದಾ?
ಎಷ್ಟೊತ್ತಿಗೆ, ಬೆಳಿಗ್ಗೆನಾ ಸಂಜೆ ಬರ್ತದೆ?
ಅದು ನಮ್ಗೆ ಒಂದು 7-8 ಗಂಟೆ ಸಿಕ್ಕದ.
ಹೌದಾ?
ಅಷ್ಟೊತ್ತಿಗೆ ಕೊರಿ ಈತ.
ಇಲ್ಲಿ
ಕೊರಿ ಅಂದ್ರೆ ಎಂತದ್ದು ಹೇಳು, ಹೊಳಿ ನೀರೆಲ್ಲ ಮೀನ್ ಈಚೆ ಬರ್ತಾರ, ಹೊಳಿ ಮೀನ್ ಸಣ್ಣ ಸಣ್ಣ ಮೀನು ಉಂಟಲ್ಲ, ಅದು ತಿಮ್ಮ ಓಡ್ ಬರ್ತವ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಾರಿಲ್ಲ ಇಲ್ಲಾರ ಇದು ಕೂಡ್ಬಿಟ್ರೆ ನಾವು ಅರ್ಧ ಜೀವ.
ಹೌದಾ? ಓ ಬ್ರೋ,
ಅಲ್ಲಿ ಇಲ್ಲಿ
ಈಗ ಆಕ್ಟಿವ್ ಅವರ್ಸ್ ಅಲ್ಲ ಇವ್ರದ್ದು? ಅಂದ್ರೆ ಈಗ ಬೆಳಿಗ್ಗೆ ಸ್ಟಾರ್ಟ್ ಈಗ.
ಬೆಳಿಗ್ಗೆ ಸ್ಟಾರ್ಟ್, ಬೆಳಿಗ್ಗೆ ಕೆಳಗಿತ್ತ ಇದ್ರದ್ದು ಸ್ಟಾರ್ಟ್.
ಅಲ್ಲ,
ಇಲ್ಲ ಫುಲ್ ನೀರಿತ್ತ ಇದ್ರ ಎಂಡ್.
ಅವ್ರು ಎಂಟು ಮಾಡ್ಬೇಕು.
ಅಲ್ಲಿ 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 ಎದುರುಗಡೆ ನಾವು ಹೋಗೋವರೆಗೂ ಹೊರಟೋಗುತ್ತೆ ಅದು. ಅಲ್ಲಿ ಅಲ್ಲಿ
ಹೌದಾ? ಕಂಪಲ್ಸರಿ.
ಹಾ ಇಲ್ಲಿ ಇಲ್ಲಿ.
12 ತಿಂಗಳಿತ್ತಲ್ಲ, 12 ತಿಂಗಳಿಗೆ ನಮ್ಗೆ ಇದು ಎಂತ ಮಾರ್ರೆ,
ನಾವು ಹೋಗಿದ್ದಿದ್ದೇ ಬೋಟಲ್ಲಿ, ಇವರೇ ಕರ್ಕೊಂಡು ಹೋಗಿದ್ದನ್ನ. ಒಂದು ಬೋಟಲ್ಲಿ ನಾವಿಬ್ಬರೇ ಇದ್ದಿದ್ದು, ಮತ್ತೆ ಬೋಟ್ ಓಡಿಸೋ ಅಣ್ಣ.
ಫಸ್ಟಿಗೆ 2 ತಿಂಗಳಿದ್ದು ಫುಲ್ ಇದು ಕುಡ್ದಂಬ ಅಡ್ವಾನ್ಸ್.
ಚೆನ್ನಾಗಿತ್ತು. ಒಂದು 45 ಮಿನಿಟ್ಸ್ ರೈಡ್ ಇತ್ತು.
ಆಮೇಲೆ 1 ತಿಂಗಳಿದ್ದು ಇದು ಇದನ್ನು ಹೇಳ್ದ.
ಕರ್ಕೊಂಡೋಗಿ ನೋಡ್ಕೊಂಡು ಡಾಲ್ಫಿನ್ ಸೈಟ್ ಅಂತೂ ಚೆನ್ನಾಗಾಯಿತು. ಒಂದು ಪೇರ್ ಮತ್ತು ಒಂದು ಸಿಂಗಲ್, ಒಟ್ಟು 3 ಡಾಲ್ಫಿನ್ ನೋಡಿದ್ವಿ. ಅಷ್ಟೊಂದು ಕ್ಯಾಪ್ಚರ್ ಮಾಡೋಕ್ಕೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಕ್ಯಾಪ್ಚರ್ ಮಾಡಿದ್ದೀನಿ. ನನ್ನ ಫೋನಲ್ಲಿ ಮಾಡಿರೋದು, ಅದನ್ನು ಕೂತ್ಕೊಂಡು ಎಡಿಟ್ ಮಾಡಿ ಹಾಕಬೇಕು, ಎಡಿಟ್ ಮಾಡಿ ಹಾಕ್ತೀನಿ. ಬಟ್ ಅದೇ ಆ ಫೋನ್ ರೆಕಾರ್ಡ್ ಮಾಡಬೇಕಾದ್ರೆ ನನ್ನ ಫೋನ್ದು ಸ್ಟೋರೇಜ್ ಫುಲ್ ಆಗ್ಬಿಡ್ತು. ಒಂದೆರಡು ಮೂರು ಕಡೆ ಅದು ನಮ್ಮ ಎದುರುಗಡೆನೆ ಬಂದು ಡೈವ್ ಮಾಡ್ತು, ಅದನ್ನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ ಅನ್ಫಾರ್ಚುನೇಟ್ಲಿ. ಪರವಾಗಿಲ್ಲ, ಡಾಲ್ಫಿನ್ ನೋಡಿದ್ವಿ, ಚೆನ್ನಾಗಿದೆ. ಇವಾಗ ನಾನು ಹೋಗ್ತಾ ಇರೋದು ಇಲ್ಲೇ ಸೀ ವಾಕ್, ಇದು ಕೋಡಿ ಸೀ ವಾಕ್.
ಡಾಲ್ಫಿನ್ ಏನವ ಮತ್ತೆ?
ಅರ್ಲಿ ಮಾರ್ನಿಂಗ್ ಇದನ್ನು ಮ್ಯಾಂಗ್ರೋವ್ ಫಾರೆಸ್ಟ್ ಅದ್ರೊಳಗಡೆನೂ ಕರ್ಕೊಂಡು ಹೋದ್ರು ಅಣ್ಣ. ಬೋಟಲ್ಲೇ ಕಯಾಕಿಂಗ್ ಆಮೇಲೆ ಹೋಗ್ತೀವಿ. ಮತ್ತು ನಾ ಇರೋದೇನೆ ಇವಾಗ ಸೀ ವಾಕ್ ಇದೆಯಲ್ಲ, ಅದ್ರದ್ದು ಡೆಲ್ಟಾ ಪಾಯಿಂಟ್ ಅಂತ ಆ ಕಡೆನೂ ಒಂಥರ ಕಟ್ಟಿದ್ದಾರೆ ಪಾತ್ ಥರ, ಅದ್ರ ಮಧ್ಯದಲ್ಲಿ ನೀರು ಹೋಗುತ್ತೆ, ಅಲ್ಲಿ ಬೋಟೆಲ್ಲ ಹೋಗೋದು, ಅದು ಡೆಲ್ಟಾ ಪಾಯಿಂಟ್. ಮತ್ತು ಡಾಲ್ಫಿನ್ ಸೈಟಿಂಗ್ ಅದು ನೋಡಿದ್ವಿ. ಅದಾದಮೇಲೆ ರಾಕ್ ಐಲ್ಯಾಂಡ್ ಅಂತ, ಇಲ್ಲಿಂದ ಸ್ವಲ್ಪ ಒಂದು 2-3 ಕಿಲೋಮೀಟ್ರ್ ಹೋದರೆ ಅದೊಂಥರ ಒಂದು ಐಲ್ಯಾಂಡ್ ಇದೆ, ರಾಕ್ ಐಲ್ಯಾಂಡ್ ಅದು. ಅದಕ್ಕೇನು ಹೋಗೋ ಪ್ಲ್ಯಾನ್ ಇಲ್ಲ, ಬಟ್ ಡಾಲ್ಫಿನ್ ನೋಡಿದ್ನಲ್ಲ ಅದೇ ಖುಷಿಯಾಗಿದ್ದು. ಇದೇನೇ ಕೋಡಿ ಸೀ ವಾಕ್, 1 ಕಿಲೋಮೀಟ್ರ್ ಏನೋ ಇದೆ ಅಂತ ನಡ್ಕೊಂಡು ಹೋಗೋದು.
ಓ ಡೀಸೆಲ್.
ಸ್ಟಾರ್ಟ್ ಆಯಿತು ಬಿಸಿಲು. ನಾವು ಇವಾಗ ಬೋಟಲ್ಲಿ ನೋಡ್ಕೊಂಡು ಬಂದ್ವಿ ಡಾಲ್ಫಿನ್ನು. ಅಲ್ಲಿಂದ ಬರಬೇಕಾದ್ರೆ ಈ ಸೀ ವಾಕ್ ಹತ್ರನೂ ಡಾಲ್ಫಿನ್ ಸಿಗುತ್ತೆ ಅಂತ ಹೇಳಿದ್ರು ಆ ಬೋಟಲ್ಲಿರೋರು, ಆ ಅಣ್ಣ ಹೇಳಿದ್ರು. ಅಲ್ಲಿ ಹೋಗಿ ನಿಂತ್ಕೊಳ್ಳಿ, ಸ್ವಲ್ಪ ವೆಯ್ಟ್ ಮಾಡಿದ್ರೆ ಡಾಲ್ಫಿನ್ ಸಿಗ್ತವೆ ಅಂತ ಹೇಳಿದ್ರು. ಅಲ್ಲೂ ಎಲ್ಲ ಡಾಲ್ಫಿನ್ ಸೈಟಿಂಗ್ ಆಗುತ್ತೆ ಅಂತ. ಅದಕ್ಕೆ ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಅಲ್ಲಿ ಹೋಗಿ ನೋಡೋದ ಡಾಲ್ಫಿನ್ ಸಿಗ್ತವಾ ಇಲ್ವಾ ಅಂತ.
ಹಾ ಬ್ರೋ,
ಓ ಇಲ್ಲೇ ಇದೆ,
ಹಾ ಅಲ್ಲ ನೋಡ, ಅದ್ರಲ್ಲಿ ಯಾವಾಗ
ಅಲ್ಲಿ ಬಂತಲ್ಲ, ಅಲ್ಲಿ ಅಲ್ಲಿ ಎರಡು ಒಂದೇ ಕಡೆ ಇದ್ದಾವೆ. ವಾವ್, ಇಲ್ಲಿ ನೋಡಿ,
ಇಲ್ಲಿ ಬರ್ತಿದೆ.
ಅದು ಎಗ್ರಾಡ್ತಾನೆ ಇಲ್ಲ ಇಲ್ಲ ಯಾವಾಗಲೇ.
ಒಂದಾದ್ರೂ ಡೈವ್ ಸಿಗತ್ತೆ ನೋಡಿ ನಿಮ್ಗೆ.
ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ
ಯಾವ?
ವಾವ್,
ಓ ಹಂಗೆ.
ಹೋಗೋಣ.
ಹೋಗೋಣ. ಒಂದು 10 ನಿಮಿಷ ಎಲ್ಲರೂ ಒಂದು ಕಡೆ ಜಂಪ್ ಮಾಡ್ತಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ವಾವ್, ಅಲ್ಲೋಡಲ್ಲಿ ದೊಡ್ಡದಾಗೆ ಬೀಳ್ತು.
ವಾವ್, ಹೌದಾ?
ಹಾಂ,
ಈ ಸೈಟಿಂಗ್
ಅಲ್ಲೊಂದು ಕಡೆ ಅಲ್ಲಿ ನೋಡಿ, ಎರಡೂ ಸೈಟ್ ಆಗ್ತು. ಹ್ಞೂ, ಅವಾಗಲೇ ಹಾರ್ತು. ಒಂದು ಸ್ವಲ್ಪ ಇನ್ನೂ ಬಿಸಿಲು ಬಂದರೆ ಹಾರುತ್ತೆ ಅದು. ಇವಾಗ ಇಲ್ಲಿ ನೋಡಿ, ಇಲ್ಲೊಂದು ಕಡೆ
ಏನ್ ಲಾಸ್ಟ್ ಟೈಮ್ ನೀನ್ ನೋಡಿದಲ್ಲ ತಾಯಿ ಮಗು ಒಂದು ಚಿಕ್ಕದು ಒಂದು ಬರ್ತಲ್ಲ.
ಇಲ್ಲಿ. ಏ, ಅಲ್ಲಿಗಿಂತ ಸಖತ್ತಾಗಿ ಇಲ್ಲೇ ಸೈಟ್ ಆಗ್ತಾ ಇದೆ.
ಇದು ವರ್ತ್ ವಾಚಿಂಗ್.
ಅಲ್ಲೋಡಲ್ಲಿ ಒಂದು 3-4 ಇದಾವೆ ಇಲ್ಲೇನೆ.
ಅವ್ರು ಹೇಳಿದ್ರು ನೀರು ಗ್ಲೋ ಆದ್ರಲ್ಲ.
ಹಾಂ, ವಾವ್, ನೋಡಿದ್ರಲ್ಲಪ್ಪ ಡಾಲ್ಫಿನ್ಸು ಎಷ್ಟು ಕ್ಲಾರಿಟಿಯಾಗಿ ಬಂದಿದೆ ವಿಡಿಯೋ ನನಗೆ ಗೊತ್ತಿಲ್ಲ. ನಿಮಗೆಲ್ಲ ಅಟ್ಲೀಸ್ಟ್ ಡಾಲ್ಫಿನ್ ತೋರಿಸಿರ್ತೀನಿ, ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದರೆ ಈ ವಿಡಿಯೋನ Like ಮಾಡಿ, ಒಂದು Share ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಅದನ್ನು ಕಮೆಂಟ್ ಮಾಡಿ ಇಷ್ಟ ಆಯಿತು ಅಂತ. ಮತ್ತಿನ್ನೇನು, ನೆಕ್ಸ್ಟು ಎಲ್ಲಿ ಹೋಗ್ತೀನಿ ಅಲ್ಲೂ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ.
ಅಡ್ಡಿಲ್ಲ ಬಾವ.
ಅಲ್ಲಿವರೆಗೂ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್, ರಾಧೇ ರಾಧೇ.